ಪಲ್ಲವಿ, ಏನು ಮಾಡ್ತಿದ್ಯಾ?
ಏನಿಲ್ಲ ಪ್ರೀತಿ, ಹೊಸ ಸ್ಟಾಕ್ ಬಂದಿದೆ, ನೋಡ್ತಾ ಇದ್ದೀನಿ. ಬಾ ವಿಡಿಯೋ ಮಾಡೋಣ.
ವಾ, ಹಾಂ ಬಾ ಮಾಡ.
ಸೊ ಒಂದೊಂದೇ ಕಲರ್ ನೋಡ್ತಾ ಹೋಗೋಣ.
ಹ್ಞೂ,
ಕಲರೆಲ್ಲ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ಲ.
ಸೂಪರ್ಬ್ ಆಗಿದೆ. ಒಂದೊಂದು ಕಲರು ಕೂಡ ಕಾಂಬಿನೇಷನ್ ಅಂತೂ ಮಸ್ತಾಗಿದೆ.
ಟೋಟಲ್ ಇದರಲ್ಲಿ ಎಷ್ಟು ಕಲರ್ಸ್ ಬಂದಿರ್ಬೋದು ಹೇಳು?
ಆ, ಗೊತ್ತಿಲ್ಲಪ್ಪ, ಹೇಳು ಎಷ್ಟು ಬಂದಿರ್ಬೋದು?
ಫೋರ್ಟಿ ಕಲರ್ಸ್ ಬಂದಿದೆ.
Oh my god,
ಇದೆಲ್ಲ ಪ್ರೈಸ್ ಬಂದು ಎಷ್ಟಿರ್ಬೋದು ಹೇಳು ನೋಡೋಣ.
one seven or
Seven ಅಂತೂ ಸಾಧ್ಯನೇ ಇಲ್ಲ. ಇದೆಲ್ಲ ಪ್ರೈಸ್ ಬಂದು ಸಿಕ್ಸ್ ತೌಸಂಡ್ ಸೆವೆನ್ ಟೆನ್ ಆಗುತ್ತೆ.
wow, ಇಷ್ಟು ಅಫೋರ್ಡಬಲ್ ಪ್ರೈಸ್ನಲ್ಲಿ ಎಷ್ಟು ಕಲರ್ಸ್ ಇದೆ ಅಲ್ಲ.
ಹ್ಮ್ ಇಡ್ತಾ ಹೋಗ್ತಿದ್ರೆ ಜಾಗನೇ ಸಾಲಲ್ಲ, ಇನ್ನು ಇಷ್ಟೊಂದು ಸೀರೆ ಇದೆ. ಆ್ಯಂಡ್ ಈ ಸ್ಯಾರಿ ಥಿಕ್ನೆಸ್ ಎಲ್ಲ ಬಂದು ಸೆವೆಂಟಿ ಗ್ರಾಮ್ಸ್ ಬರುತ್ತೆ. ಒಳ್ಳೆ ಥಿಕ್ನೆಸ್ಸು ಇದೆ ಆ್ಯಂಡ್ ಪ್ರೈಸು ಕೂಡ ರೀಸನಬಲ್ ಆಗಿದೆ. ನೆಕ್ಸ್ಟ್ ಎಲ್ಲಿ ಇಡೋದು ಪ್ರೀತಿ, ಜಾಗನೇ ಆಗ್ತಿಲ್ಲ.
ನೋಡಿ ಎಷ್ಟು ಕಲರ್ಸ್ ಬಂದಿದೆ ಅಂದರೆ ಈ ಸಲ. ಸೊ ಈವನ್ ಇಡೋದಕ್ಕೂ ಕೂಡ ಜಾಗ ಆಗ್ತಿಲ್ಲ, ಅಷ್ಟು ಕಲರ್ಸ್ ಇದೆ ಒಂದೇ ಪ್ಯಾಟರ್ನಲ್ಲಿ. ಸೊ ಆರಾಮಾಗಿ ಎಲ್ಲರೂ ಕೂಡ ಪರ್ಚೇಸ್ ಮಾಡ್ಬೋದು. ವಾವ್,
ಇದರಲ್ಲಿ ಯಾವ ಕಲರ್ ಓಪನ್ ಮಾಡೋಣ?
ಯಾವ್ದಾದ್ರು ಕಲರ್ ಓಪನ್ ಮಾಡಿ, ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಸೊ ಯಾವ್ದು ಓಪನ್ ಮಾಡಿದ್ರು ಕೂಡ ನಮ್ಮ ಕಸ್ಟಮರ್ಗೆ ಇಷ್ಟ ಆಗುತ್ತೆ.
ಪಿಕ್ ಎನಿವನ್ ಮಸ್ಟರ್ಡ್.
ಹಾಂ
ಸೊ ಇದ್ರಲ್ಲಿ ನಮಗೆ ಕೆಳಗಡೆ ಬಂದು ಬಾರ್ಡರ್ ಬಂದು ಸ್ವಲ್ಪ ಲಾಂಗ್ ಇದೆ, ಮೇಲ್ಗಡೆ ಬಾರ್ಡರ್ ಬಂದು ಸ್ವಲ್ಪ ಚಿಕ್ಕದಾಗಿದೆ. ಆ್ಯಂಡ್ ಇದು ಪಲ್ಲು ಬಂದು ಮಾಮೂಲಿ ಲೈನ್ಸ್ ಪಲ್ಲು ಬರುತ್ತೆ. ಆ್ಯಂಡ್ ಇದು ಬಂದು ಬ್ಲೌಸ್. ಇನ್ನೊಂದು ಸಾರಿ ಓಪನ್ ಮಾಡಲಾ?
ಹ್ಞೂ ಸೊ ಬ್ಲ್ಯಾಕ್ ಓಪನ್ ಮಾಡು, ಯಾಕೆಂದರೆ ನಮ್ಮ ಕಸ್ಟಮರ್ಸ್ ಎಲ್ಲ ಫೇವ್ರೇಟ್ ಕಲರ್ ಬಂದು ಬ್ಲ್ಯಾಕ್.
ಲೈಟ್ ಕಲರಲ್ಲಿ ಬ್ಲ್ಯಾಕ್ ಓಪನ್ ಮಾಡೋಣ. ಇನ್ನೊಂದು ಬಂದು ಲೈಟ್ ಕಲರ್ ಒಂದು ಓಪನ್ ಮಾಡೋಣ ಆಮೇಲೆ.
Wow
Black beauty. Next ಹಾಂ ಈ ಕಲರ್ ಮಾಡೋಣ.
ವಾವ್, ಇದ್ರ ಕೂಡ ಕಾಂಬಿನೇಷನ್ ತುಂಬ ಮಸ್ತಾಗಿದೆ ಅಲ್ಲ.
Rare combination.
ಹಾಂ.
ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿ, ನಿಮ್ಮ ಫೇವ್ರೇಟ್ ಸ್ಯಾರೀಸ್ನ ಬುಕ್ ಮಾಡಿ. Thank you.